ಪೊಲೀಸರು ಅಂದ್ರೆ ಯೂಶುವಲ್ ಆಗಿ ಎಲ್ರಿಗೂ ಕೂಡ ಒಂದು ಭಯ ಇರುತ್ತೆ. ಯಾವುದೇ ಕೇಸ್ ಆದ್ರೂ ಕೂಡ ಅದನ್ನ ಕ್ಷಣ ಮಾತ್ರದಲ್ಲಿ ಸಾಲ್ವ್ ಮಾಡ್ತಾರೆ, ಹಾಗೇನೆ ಶಿಕ್ಷೆಯನ್ನ ನೀಡ್ತಾರೆ, ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆಯನ್ನ ನೀಡ್ತಾರೆ ಅನ್ನುವಂಥ ಭಯ ಇರುತ್ತೆ. ಆದ್ರೆ ಇಲ್ಲೊಬ್ಬ ಲೇಡಿಗೆ ಅದ್ಯಾಕೋ ಇನ್ಸ್ಪೆಕ್ಟರ್ ಮೇಲೇನೆ ಪ್ರೀತಿ ಆಗ್ಬಿಟ್ಟಿದೆ. ಪ್ರೀತಿಸೋಣ ಬಾ ಅಂತ ಹೇಳಿ ಪೊಲೀಸರಿಗೆ ಕಾಟ ಕೊಡೋದಕ್ಕೆ ಈ ಮಹಿಳೆ ಮುಂದಾಗಿದ್ದಾಳೆ. ಪ್ರೀತಿಸದೇ ಇದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಕೆ ಕೂಡ ಹಾಕಿದ್ದಾಳೆ. ಕಾಂಗ್ರೆಸ್ ಕಾರ್ಯಕರ್ತೆಯಾಗಿರುವಂತಹ ಈಕೆ ಇನ್ಸ್ಪೆಕ್ಟರ್ಗೆ ಲವ್ ಲೆಟರ್ ಕೂಡ ಕೊಟ್ಟಿದ್ದಾಳೆ. ಬರೋಬ್ಬರಿ ಹನ್ನೊಂದು ಮೊಬೈಲ್ ನಂಬರ್ನಿಂದ ಇನ್ಸ್ಪೆಕ್ಟರ್ಗೆ ಪ್ರೀತಿಯ ನಿವೇದನೆಯನ್ನ ಮಾಡಿದ್ದಾರೆ. ಎಲ್ಲಾ ನಂಬರನ್ನ ಕೂಡ ಪೊಲೀಸ್ ಇನ್ಸ್ಪೆಕ್ಟರ್ ಬ್ಲಾಕ್ ಮಾಡಿದ್ರೂ ಕೂಡ ಬೇರೆ ಬೇರೆ ನಂಬರ್ಗಳಿಂದ ಪೊಲೀಸರಿಗೆ ಕಾಲ್ ಮಾಡಿ ಬೆದರಿಕೆ ಹಾಕ್ತಾ ಇದ್ಲು. ರಾಮಮೂರ್ತಿ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಸತೀಶ್ ಈ ಹಿಂದೆ ಬಿದ್ದಿದ್ದಾಳೆ. ಪಾಗಲ್ ಪ್ರೇಮಿ ಸಿನಿಮಾ ಕಥೆಯನ್ನೂ ಕೂಡ ಮೀರಿಸುವ ಹಾಗೆ ಇದೆ ಈಕೆಯ ಲವ್ ಕಹಾನಿ. ಅದರಲ್ಲೂ ಕೂಡ ಮುಖ್ಯವಾಗಿ ಈ ರೀತಿಯಾಗಿ ಪದೇ ಪದೇ ಪೊಲೀಸ್ ಇನ್ಸ್ಪೆಕ್ಟರ್ ಹಿಂದೆ ಬೀಳ್ತಾ ಇರುವ ಈ ಮಹಿಳೆಗೆ ಹನಿ ಟ್ರ್ಯಾಪ್ ಮಾಡಿ ಹಣ ಸಂಪಾದನೆ ಮಾಡುವಂತಹ ಗುರಿ ಏನಾದ್ರೂ ಇದೆಯಾ ಅನ್ನುವಂತಹ ಅನುಮಾನ ವ್ಯಕ್ತವಾಗಿದೆ. ಪೊಲೀಸ್ ಠಾಣೆಗೆ ಬಂದು ಲವ್ ಲೆಟರ್ ಕೊಟ್ಟಿದ್ದಾಳೆ ಈ ಮಹಿಳೆ. ಮಹಿಳೆ ಕಾಟದಿಂದಾಗಿ ಇದೀಗ ಇನ್ಸ್ಪೆಕ್ಟರ್ ಬೇಸತ್ತು ಹೋಗಿದ್ದು, ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಆಗಿರುವ ಸತೀಶ್ ಕಂಪ್ಲೇಂಟ್ ಅನ್ನ ನೀಡ್ತಾರೆ. ಕೊನೆಗೂ ಕೂಡ ಸಂಜನಾ ಅಲಿಯಾಸ್ ವನಜಾ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಆಕೆಯನ್ನ ಬಂಧಿಸಿದ್ದಾರೆ. ಬಂಧನದ ವೇಳೆ ಈಕೆಯ ಕಸಬೇ ಇದು ಅನ್ನೋದು ಗೊತ್ತಾಗಿದೆ. ಹನಿ ಟ್ರ್ಯಾಪ್ ಮಾಡೋದು, ಆ ನಂತರದಲ್ಲಿ ಬೆದರಿಸೋದು, ಹಣಕ್ಕಾಗಿ ಬೇಡಿಕೆಯನ್ನ ಇಡೋದು, ಇದೆಲ್ಲವನ್ನ ಕೂಡ ತನ್ನ ಕಸಬಾಗಿ ಮಾಡ್ಕೊಂಡಿದ್ದಾಳೆ ಸಂಜನಾ. ಹೀಗಾಗಿ ಈಕೆಯನ್ನ ಸದ್ಯ ಪೊಲೀಸರು ಬಂಧಿಸಿದ್ದು ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ವಿಚಾರಣೆ ವೇಳೆ ಈ ಇನ್ಸ್ಪೆಕ್ಟರ್ ಅಷ್ಟೇ ಅಲ್ಲ, ಹಲವಾರು ಕಾಂಟ್ರಾಕ್ಟರ್ ಆಗಿರಬಹುದು, ಇನ್ನೊಬ್ಬ ಹೆಡ್ ಕಾನ್ಸ್ಟೇಬಲ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಈಕೆ ಈ ರೀತಿಯಾಗಿ ಸ್ನೇಹವನ್ನ ಬೆಳೆಸ್ಕೊಂಡು ಆ ನಂತರದಲ್ಲಿ ಅವ್ರ ಜೊತೆ ಸಲುಗೆಯನ್ನ ಬೆಳೆಸ್ಕೊಂಡು ದೈಹಿಕ ಸಂಪರ್ಕವನ್ನ ಬೆಳೆಸಿ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಆ ನಂತರದಲ್ಲಿ ದುಡ್ಡಿಗೆ ಬೇಡಿಕೆಯನ್ನ ಇಟ್ಟು ಮಾನ ಮರ್ಯಾದೆ ಹರಾಜು ಹಾಕುವಂತಹ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ಅವರನ್ನ ಬೆದರಿಸುವಂತಹ ಅನೇಕ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಸದ್ಯ ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದು, ಈ ಸಂಜನಾಳ ಮತ್ತಷ್ಟು ಕರಾಳ ಮುಖ ಇದೀಗ ಬಯಲಾಗಬೇಕಿದೆ.